ಶಿಷ್ಯ ನೀ ಆಗಿ ಬರ್ತಿ ಅಂದ್ರ ಗುರುವಿನ ಶಿಷ್ಯನಾಗಬೇಕು. ಒಂದ ಗುರು ಸಂಪ್ರದಾಯಕ್ಕೆ ಒಳಗಾಗಿ ನಾನು ನನ್ನ ಜೀವನವನ್ನು ನಡ್ಸ್ಕೊಂಡು ಹೋಗ್ಬೇಕು ಅನ್ನುವಂಥವ ಶಿಷ್ಯ ವೃತ್ತಿಯನ್ನು ಕೈಕೊಳ್ಬೇಕು ಅನ್ನವ, ಶಿಷ್ಯ ವೃತ್ತಿಯೊಳಗೆ ನಾನು ಮುಂದುವರಿಬೇಕು ಅಂತ ಅನ್ನುವವ ನೀ ಮೊದಲು ಏನೂ ಮಾಡಬೇಡ. ಏನು ಮಾಡಬೇಕು ಅಂತ ಕೇಳಿದ್ರೆ ಅಹಂಕಾರವನ್ನು ಮಠದ ಬಾಗಿಲದಾಗ ಹೊರಗ ಅಂಗಳದಾಗ ಬಿಟ್ಟ ಒಳಗೆ ಬರಬೇಕು ಶಿಷ್ಯ ಆದವ. ಅದಕ್ಕೆ ಬಸವಣ್ಣ ಕೇಳಿದ್ರತ್ತ, ಈ ಪ್ರಪಂಚದೊಳಗೆ ಯಾರಾದರೂ ಕೈಲಾಸಕ್ಕೆ ಯಾರು ಹೋಗ್ತಾರ ಅಂತೇಳಿ ಕೇಳಿದ್ರ ಯಾರು ಹೋಗ್ಲಿಲ್ಲ. ಬಸವಣ್ಣನವ್ರು ಅಂದ್ರೆ ನಾವು ಹೋದ್ರೆ ಹೊಕ್ಕ ನೋಡ್ರಿ ಅಂದ ಬಸವಣ್ಣ. ನೋಡ್ರಿ, ನಾ ಹೋದ್ರೆ ಹೊಕ್ಕನಂದ್ರು. ಎಲ್ಲರಿಗೂ ಸಿಟ್ಟು ಬತ್ತು, ಇವನ ಒಬ್ಬನ ಭಕ್ತಾಗ್ಯಾನೇನು, ನಾವ್ಯಾರು ಭಕ್ತರಲ್ಲೇನು, ನಾವೇನು ಲಿಂಗ ಪೂಜೆ ಮಾಡಂಗಿಲ್ಲೇನು, ನಾವು ದಾಸೋಹ ಮಾಡಂಗಿಲ್ಲೇನು ಅನ್ನಕತ್ತಿದ್ರು ಎಲ್ಲಾರು. ಅವಾಗ ಅಲ್ಲಮ ಪ್ರಭುಗಳು ಬಸವಣ್ಣನವ್ರಿಗೆ ಕೇಳಿದ್ರತ್ತ, ಅಲ್ಲಪ್ಪ ನಾ ಹೋದ್ರೆ ಹೊಕ್ಕನಂತಿ, ಯಾಕೆ ನೀನ ಒಬ್ಬನ ಭಕ್ತನದೇನಂತ ಕೇಳಿದ್ರು. ಬಸವಣ್ಣವರು ಹೇಳಿದ್ರತ್ತ, ನಾ ಅನ್ನುವಂಥ ಅಹಂಕಾರ ನನ್ನೊಳಗಿಂದ ಹೋಯ್ತು ಅಂದ್ರ ನಾ ಕೈಲಾಸಕ್ಕೆ ಹೋಗಬಹುದು ದೇವಾ ಅಂದ್ರ. ನೋಡ್ರಿ, ನೀವು ಎಲ್ಲ ಅರ್ಥ ಮಾಡ್ಕೋರಿ ಶಿಷ್ಯರಾದವರು. ಇವು ಚಪ್ಪಲ್ ಹೊರಗೆ ಬಿಟ್ಟು ಬರ್ತೀರಲ್ಲ, ಬರೇ ಚಪ್ಪಲ್ ಅಲ್ಲವ, ನಿಮ್ಮ ಕಣ್ಣಿಗೆ ಚಪ್ಪಲ್ ಆಗಿರ್ಬೋದು, ಆದರೆ ಗುರುಸ್ಥಾನಕ್ಕೆ ಬರಬೇಕಾಗಿತ್ತು ಅಂದ್ರ ನಾನು ನಂದು ಅನ್ನುವಂಥ ಇವೆರಡು ಚಪ್ಪಲ ಗುರುಮಠದಿಂದ ಹೊರಗೆ ಕಳೆದು ಒಳಗೆ ಬರ್ರಿ, ಗುರುವಿನ ಕೃಪಾ ನಿಮಗೆ ಆಗ್ತದೆ. ಇರ್ಲಿಕ್ಕಂದ್ರೆ ಆಗೋದಿಲ್ಲ. ತಗ್ಗಿದವ್ರಿಗೆ ಬಗ್ಗಿದವ್ರಿಗೆ ಕೆಲಸ ಐತಿ. ನೀವು ಹೊರಗಡೆ ಬೇಕಾದಷ್ಟು ಜಗತ್ತೇ ನಿಮಗೆ ತಲೆ ಬಾಗಲೆ, ಆದ್ರೆ ನಿಮ್ಮ ತಲೆ ಎಲ್ಲಿ ಬಾಗಬೇಕು ಅಂದ್ರೆ ಗುರುನಾಥನಂತೆ ಬಾಗಲೇಬೇಕು, ಗುರುವಿಗೆ ಬಾಗಲೇಬೇಕು. ಯಾಕ ಅಂತ ಕೇಳಿದ್ರೆ ಸದ್ಗುರುನಾಥ ಹೆಂಗೆ ಅದಾನ ಅಂತಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರಿಗಿಂತಲೂ ಮಿಗಿಲಾದವ ಅದಾನ. ಬ್ರಹ್ಮ ವಿಷ್ಣು ಮಹೇಶ್ವರರಿಗೂ ಆಣತಿಯನ್ನು ಅಂದ್ರೇನ್ರಿ, ಆಜ್ಞೆಯನ್ನು ಮಾಡುವ ತಾಕತ್ತು ಗುರುನಾಥ ಅದ. ಇವರು ಮೂವರು ಗುರು ಆಜ್ಞೆಯೊಳಗೆ ನಡೆಯುವಂತಹ ದೇವತೆಗಳು ಅದಾರ. ಗುರುಸ್ಥಾನಕ್ಕೆ ಬರಬೇಕಾಗಿತ್ತು ಅಂದ್ರೆ ತಗ್ಗಿ ಬಗ್ಗಿನ ಬರಬೇಕು, ಇರ್ಲಿಕ್ಕಂದ್ರೆ ಕೆಲಸ ಆಗಂಗಿಲ್ಲ. ಬಸವಣ್ಣನವರು ಹೇಳಿದ್ದಾರೆ, ಮೇಲಾಗಲೊಲ್ಲೆನು ಕೀಳಾಗಲೊಲ್ಲದೆ ಕೀಳಿಂಗಲ್ಲದೆ ಹೈನ ಕರೆಯದು, ಮೇಲಾಗಿ ನರಕದೋಳು ಓಲಾಡಲಾರೆನು, ಕೂಡಲ ಸಂಗಮ ದೇವ ನಿಮ್ಮ ಶರಣರ ಪಾದಕ್ಕೆ ಕೀಳಾಗಿರಿಸ.
ಅಂದ್ರಿ ಏನ ಗೌಡ್ತೆದನು ಅಥವಾ ಗೌಡ್ರ ಮನೆಯನ್ನ ಈ ಮನೆಗೆ ಸಾವ್ಕಾರ ಮನೆಗೆ ಸೊಸೆಯಾಗಿ ಬಂದನು ಅಂತೇಳಿ ಎಮ್ಮಿ ಬೆನ್ನ ಮ್ಯಾಲ ಮನ್ಕೊಂಡು ನೀ ಏನಾರೇ ಎಮ್ಮಿ ಹಾಲು ಹಿಂಡಾಕೋದ್ರೆ ಎಮ್ಮಿ ನಿನಗೆ ಹಾಲು ಕೊಡ್ತದನ? ಯವ್ವ, ಎಮ್ಮಿ 1 ಲೀಟ್ರ ಈತ ಎಮ್ಮಿನೂ ಇಲ್ಲಿ ಬಿಡ್ರಿ. ಭಾಳ ವಿಚಿತ್ರ ಜಿಲ್ಲಾಗಳದಾವ ಇವು, ಶಾಪುರ ಸುರ್ಪುರ. ಎಮ್ಮಿ ಏನ ಗೊತ್ತಿಲ್ಲ. ಆಕಳ ಬೆನ್ನ ಮ್ಯಾಲ ಕೂತ್ ನೀನು ಆಕಳ ಹಿಂಡತ್ತನಂದ್ರೆ ಆಕಳ ಹಿಂಡಾಕ್ ಬರ್ತೈತ್ರೆ? ಬರಲ್ಲ. ಆಕಳಿಗೆ ಟೈಮ್ ಟೈಮ್ ನೀರು ಕುಡಿಸ್ಬೇಕು, ಮೇವು ತಿನ್ನಿಸ್ಬೇಕು, ತಿರ್ಗಾಡ್ಸ್ಕೊಂಡ್ ಬರ್ಬೇಕು, ಮೇವು ಮೈ ತೊಳಿಬೇಕು, ಅದ್ರ ಸಗಣಿ ಬಳಿಬೇಕು, ಅದ್ರದ್ದೆಲ್ಲ ಉಚ್ಚಿ ಬಳಿಬೇಕು, ಯಾಕ್ರೆ ಎಲ್ಲ ಬಳಿಬೇಕು. ಅದು ಈದ್ ಕೂಡ್ಲೇನ ಅದಕ್ಕೆ ಕರ್ವಿಗೆ ಮೊದಲು ಒಂದು ದಿವಸ ಹಾಲು ಬಿಡ್ಬೇಕು. ಆಮೇಲೆ ಸಾವಕಾಶ ಹೆಂಗ್ರಿ ಕೋ ಕೊಡೋರಂಗ ಹಿಂದೆ ಕುಂದಿರ್ತಾರ ಅಂಜಿ, ಯಾವಾಗ ಏಸು ಹಲ್ಲು ಉದುರ್ತಾವ ಗೊತ್ತಿರಂಗಿಲ್ಲ. ಹೋಪ್ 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 ಅನ್ಕೋತ ಅದನ್ನ ನೇವರ್ಸ್ಕೋತ ನೇವರ್ಸ್ಕೋತ ಅಗದಿ ನೀನ ಖರೆ ನೀನ ಖರೆ ಅಂತ ಆಕಳ ಕೆತ್ತಲಿಗೆ ನೀರು ಗೊಜ್ಜಿ ಯಾವಾಗ ಮಲಿ ಹದ ಮಾಡಿ ಏನು ಮಾಡ್ತಾರಿ, ಹಿಂಡ್ತಾರ. ಅದ್ಯಾಕಾದತ್ತು ನಾ ಗೌಡ್ರ ಮನಿಯಿಂದ ಬಂದೀನಿ, ಸಾವ್ಕಾರ ಮನಿ ಸೊಸಿ ಅದನ್ನ ಅಂತೇಳಿ ಹೋಗಿ ಆಮೇಲೆ ಕ್ಯಾಚಲ್ ಕೈ ಹಾಕ, ಕೈನೂ ಹೊಕ್ಕತಿ, ಮುಂದಿನೂ ನಾಲ್ಕು ಹಲ್ಲು ಹೊಕ್ಕವು. ಎಮ್ಮಿ ಅಂತ ಎಮ್ಮಿ, ಆಕಳ ಅಂತ ಆಕಳ ತನ್ನ ಕಾಲು ಕೆಳಗೆ ಕುತ್ತಾಗ ಹಾಲು ಕೊಡ್ತದ. ಸದ್ಗುರುನಾಥನ ಉಪದೇಶ ಅಮೃತ ಅದ, ನಿನ್ನ ಜನನ ಮರಣದಿಂದ ದೂರ ಮಾಡುವಂತದ್ದದ. ಜನನ ಮರಣ ರೂಪಾತ್ಮಕವಾಗಿರ್ತಕ್ಕಂತಹ ಭವಚಕ್ರದಿಂದ ದೂರ ಮಾಡುವಂತಹ ಗುರುಪದೇಶ ಸಿಗಬೇಕಾಗಿತ್ತು ಅಂದ್ರ ನಿನ್ನೊಳಗ ನಿರಹಮು ಇರಲೇಬೇಕು. ಇದು ಗುರು ಆಜ್ಞೆ, ಇದು ಗುರುವಿನ ಒಂದು ನಿಯಮ ಐತಿ. ಇದನ್ನ ನೀ ಕರ್ಕೊಂಡು ಬಂದೆ ಏನು ಸಾಧ್ಯ ಇಲ್ಲ, ಏನು ಸಾಧ್ಯ ಇಲ್ಲ. ಬಗ್ಗ ಬೇಕಾ? ನೀ ಎಲ್ಲ ಕಡೆ ಬಗ್ತೇ ಇಲ್ಲ ಗೊತ್ತಿಲ್ಲ, ಇಲ್ಲಿ ಮಾತ್ರ ಬಗ್ಗ ಬೇಕಾ? ಯಾಕ ಅಂತಂದ್ರ ಅವನಿಗಿಂತ ಮಿಗಿಲಾದದ್ದು ಯಾವುದೂ ಅಲ್ಲ. ಸಮರ್ಥ ಸದ್ಗುರುನಾಥನ ಕರುಣ ನಿನಗೆ ದೊರಕಬೇಕಾಗಿತ್ತು ಅಂತಂದ್ರ ಗುರು ಸನ್ನಿಧಾನದೊಳಗೆ ಯಾವತ್ತೂ ಅಹಂ ಬಿಡ್ರಿ, ನಿಮಗೆ ಏನೂ ಬಿಡೋಣಂಗಿಲ್ಲ, ಬಾಕಿ ಏನೂ ಬಿಡೋ ಅವಶ್ಯಕತೆ ಇಲ್ಲ. ಅಹಂಕಾರ, ನಾನೇ ದೊಡ್ಡವ, ನನ್ನಿಂದನಾಗ್ತದ, ನಾನ ಕೊಟ್ಟಿನಿ, ನಾ ಇದ್ರೆ ನಡೀತದ ಅಂದ್ರೆ ನಮ್ಮಂಥವ್ರನ್ನ ಭಾಳ ಕಳ್ಸ್ಯದ ಲೋಕ. ಅಹಂಕಾರದಿಂದ ಮೆರೆಯವ್ರನ್ನ ಭಾಳ ಕಳ್ಸ್ಯದ. ನಮ್ಮ ಗುರುಗಳೊಂದು ಮಾತು ಹೇಳ್ತಾರ, ಇಲ್ಲಿ ಗುಲ್ಬರ್ಗ ಸೈಡ್ ಒಂದು ಮಾತು ಹೇಳ್ತಾರೆ, ಒಳ್ಳೊಳ್ಳೆಯವ್ರು ಹೊಳ್ಳೆ ಅಡುಗೆ ಇರತ್ತ ಗುಳ್ಳು ಪಲ್ಲಕ್ಕಿ ಬೇಡಿದ್ಲತ್ತ. ಈ ಗುರುಸ್ಥಾನದೊಳಗೆ ನಂದ ನಡಿಲಿ, ನಾನ ನಡೆಸ್ತನು, ನಾನೇ ಎಲ್ಲದಕ್ಕೂ ಅಂತ ಅಂದವ್ರನ್ನ ಮಣ್ಣು ಮುಕ್ಕಿಸಿ ಹೋಗಿಬಿಟ್ಟಾವ ಇಂಥ ಮಠಗಳು. ಎಲ್ಲಿ ತನ ಶಿಷ್ಯ ಆದವ ನಾನು ಅನ್ನುವಂಥ ಅಹಂಕಾರವನ್ನ ಮೀರಿ ಅಹಂಕಾರ ರಹಿತನಾಗಿ ಗುರುನಾಥನ ಸನ್ನಿಧಾನಕ್ಕೆ ಬರಂಗಿಲ್ಲ, ಅಲ್ಲಿ ನಾನು ಗುರುಕೃಪಾ ಅನ್ನೋದು ಸಿಗಾಕ ಸಾಧ್ಯವೇ ಇಲ್ಲ. ಅದಕ್ಕಾಗಿ ನೀನೇನು ಮಾಡು ಅಂತಂದ್ರೆ ನಿಜಗುಣರು ಹೇಳಿದಂಗ ನಿರಹಮ್ಮು ನೋಡ್ರಿ, ನಿರಹಂತತೆ ಇರ್ಬೇಕು, ನಿರಾಭಾರಿಯಾಗಿ ಇದ್ದು ಬಿಡ್ಬೇಕು. ಸಿದ್ಧಾರೂಢರ ಅತ್ತೆಕ ಕಬೀರದಾಸರಂತ ಶಿಷ್ಯರಿದ್ರು. ಅವರು ಹೈದರಾಬಾದ ನಿಜಾಮನ ವಂಶಸ್ಥರವರು, ಸಂಬಂಧಿಕರು. ಸತತ ಶೇರ್ವಾಣಿ ಹಾಕೋತಿದ್ರು, 10 ಬಳ್ಳಾಗ 10 ಉಂಗ್ರ, ಯಾವತ್ತು ಪೇಟ, ಇವೆಲ್ಲ ಬಂಗಾರದ್ದು ಹೈದರಾಬಾದ್ ಮುತ್ತಿಂದಿಂದ ಪೋಣಿಸಿರ್ತಕ್ಕಂತಹ ಪೇಟ, ಕೈಯಾಗ ಅಗದಿ ಭಾರಿ ದೊಡ್ಡದು ಚಲೋ ಕೋಟ, ಚಲೋ ಬೆತ್ತ ಹಿಡ್ಕೊಂಡ ಅವ್ರ ಬೂಟ್ ಗಾಲಿಗೆ ಇದ್ದು ಹತ್ರಿ ವಜ್ರದ್ದು ಡೆಕೋರೇಷನ್ ಮಾಡಿದ್ರತ್ರಿ ಬೂಟಿಗೆ. ಅಂಥ ಮನುಷ್ಯ ಎಲ್ಲ ಬಿಟ್ಟ ಗುರುವಿನ ಸೇವಾ ಮಾಡಿ ಎಂತಹ ಒಂದು ದಿವ್ಯ ಶಕ್ತಿ ಪಡ್ಕೊಂಡಿದ್ರು ಗೊತ್ತೈತೇನ್ರಿ? ಕಬೀರ ದಾಸರ ಶರೀರ ಬಿಡಬೇಕಾಗಿತ್ತಂದ್ರೆ ಸಿದ್ಧಾರೂಢ ಅಪ್ಪ ಚಿಕ್ಕವ 7 ವರ್ಷದ ಪಾರ್ಗೊಳಗೆ ಜ್ಞಾಟಕ ಗ್ವಾಣಿ ತಕೊಳಕ್ ಬರಂಗಿಲ್ಲ ಈಗನಕ. 7 ವರ್ಷ ಇದ್ದಾಗ ತಾಯಿ ತಂದೆ ಬಿಟ್ಟು ಬರ ಮುಂದೆ ಸಿದ್ಧಾರೂಢ ಅಪ್ಪಗ ಕಣ್ಣಾಗ ನೀರು ಬಂದಿಲ್ಲ. ತಲಿ ಮ್ಯಾಲ ಬೆಂಕಿ ಇಟ್ಟಾಗ ಸಿದ್ಧಾರೂಢ ಅಪ್ಪಗ ಕಣ್ಣಾಗ ನೀರು ಬಂದಿಲ್ಲ. ದುಷ್ಟರೆಲ್ಲಾರು ಕೂಡಿ ವಿಷ ಕೊಟ್ಟಾಗ ಕಣ್ಣಾಗ ನೀರು ಬಂದಿಲ್ಲ. ನಾಲಾಯಕರಿವ ಇದ್ದ ಅಂದ್ರೆ ನಮ್ಮ ಜಾತಿ ಹೆಚ್ಚು ಕಡಿಮೆ ಆಕತಿ, ನಮ್ಮದು ಮೆರವಣಿಗೆ ಆಗಂಗಿಲ್ಲ, ಇವಂದು ಮೆರವಣಿಗೆ ಆಗಾಕತ್ತು ಅಂದ್ರೆ ನಮ್ಮ ಮಠಗಳು ಅಳಗಾಲಾಗಿ ಹೊಕ್ಕಾವತ್ತೇಳಿ ತೊರವಿ ಎತ್ತಕ್ಕೆ ಒಂದು ಬಾವೆದ ಅಲ್ಲಿ ಎಲ್ಲ ಕಂಟಿ ಕಾಬಲ ಬೆಳೆದಿರ್ತಕ್ಕಂತಹ ಮಠ ಬಾವಿ ಒಳಗೆ ನುಗ್ಗಿಸಿ ಕೊಟ್ಟ 3 ದಿನ ಅಲ್ಲೇ ಒಳಗೆ ಬಾವ್ಯಾಗ ಮುಳ್ಳು ಚುಚ್ಚಿದ್ರು ಸಿದ್ಧಾರೂಢಪ್ಪಗ ಕಣ್ಣಾಗ ನೀರು ಬಂದಿಲ್ಲ. ಆದ್ರೆ ಸಿದ್ಧಾರೂಢಪ್ಪಗ ಕಣ್ಣಾಗ ನೀರು ಯಾವಾಗ ಬಂತು ಅಂತ ಕೇಳಿದ್ರ ಕಬೀರದಾಸರು ವರ ಪಡ್ಕೊಂಡಿದ್ರು. ಯಪ್ಪ, ಅವ್ರಿಗೆ ಕಾಲ ಜ್ಞಾನಿಗಳಿದ್ರು ಅವರು. ಯಪ್ಪ, ನಿನ್ನ ದೇಹಾಂತ ಆಗುದು ನನಗೆ ನೋಡೋದಾಗಂಗಿಲ್ಲ, ನಾನು ನಿನಕಿಂತ ಮುಂಚೆನ ಶರೀರ ಬಿಡಬೇಕು ಅಂತೇಳಿ ವರ ಬೇಡ್ಕೊಂಡಿದ್ರ. ಬ್ಯಾಡ ಇಲ್ಲಪ್ಪ, ಎಷ್ಟು ದಿನ ಇದ್ರು ಈ ಶರೀರ ನಶ್ವರವಾದ ಶರೀರ, ನನಗೆ ನಿನ್ನ ಮುಂದೆ ಶರೀರ ಹೋಗಬೇಕು ಅಂತೇಳಿ ಸಿದ್ಧಾರೂಢಪ್ಪನ ಕಡೆ ಆಶೀರ್ವಾದ ಮಾಡ್ಕೊಂಡಿದ್ರು. ಸಿದ್ಧಾರೂಢಪ್ಪರ ಒಂದ ಕರುಣಾದಿಂದ ಅವ್ರು ಹೆಂಗೆ ಅನ್ಕೊಂಡಿದ್ರು ಹಂಗೆ ಸಿದ್ಧಾರೂಢರ ಮುಂದೆ ಅವ್ರ ಶರೀರ ಹೋತು. ಸಿದ್ಧಾರೂಢರ ಮುಂದೆ ಕಬೀರದಾಸರ ಶರೀರ ಬಿಟ್ಟರು. ಅವಾಗ ಸಿದ್ಧಾರೂಢರು ಆ ಸಮಾಧಿಯನ್ನು ತಮ್ಮ ಸಮಾಧಿ ಹಿಂದನ ಮಾಡ್ಸ್ಯಾರ. ಆ ಕಬೀರದಾಸರ ಶರೀರ ಬಿಟ್ಟಾಗ ಸಮಾಧಿ, ಆ ಕಬೀರದಾಸರ ಶರೀರವನ್ನು ಇಡೋ ಮುಂದೆ, ಆ ಸಮಾಧಿಯೊಳಗೆ ಶರೀರ ಇಡೋ ಮುಂದೆ ಕಣ್ಣಾಗ ನೀರು ಬಂದುವಂತ ಸಿದ್ಧಾರೂಢಪ್ಪಗೆ. ಅಂತಃಕರಣ ದ್ರವಿತ ಆತ. ಹೆಂಡ್ರು ಮಕ್ಕಳು ಕಣ್ಣಾಗ ನೀರು ಸುರಿಸ್ತಾರ ಅನ್ನೋದು ಅದು ದೊಡ್ಡ ಸುದ್ದಿ ಅಲ್ಲ. ಬಂಧು ಬಳಗ ಕಣ್ಣಾಗ ನೀರು ಸುರಿಸ್ತಾರ ಅನ್ನೋದು ದೊಡ್ಡದಲ್ಲ.
ಯಾರೋ ನಮ್ಮನ್ನ ನೋಡಿ ಕಣ್ಣಾಗ ನೀರು ಸುರಿಸ್ತಾರ ಅನ್ನೋದು ದೊಡ್ಡದಲ್ಲ. ಗುರುವಿಗೆ ನಮಗ ಎದ್ರ ಸಂಬಂಧ ರೀ? ಎತ್ತಣ ಮಾಮರ ಎತ್ತನ ಕೋಗಿಲೆ ಎತ್ತಣಿಂದ ಎತ್ತ ಸಂಬಂಧವಯ್ಯ. ಸಮುದ್ರದ ಉಪ್ಪು ಬೆಟ್ಟದ ನೆಲ್ಲಿಕಾಯಿ ಎತ್ತಣಿಂದ ಎತ್ತ ಸಂಬಂಧವಯ್ಯ. ನೋಡ್ರಿ, ನೀವು ಯಾವ್ರವ್ರು? ರಮಾನಂದಜಿ ಅವರವ. ನೀವು ಯಾವ ಜಾತಿಯವರು? ಅವ್ರು ಯಾವ ಜಾತಿಯವರು? ಇಲ್ಲಿ ಏನದ ನಮ್ಮೆಲ್ಲರನ್ನು ಏನು ಸಂಬಂಧದ ರೀ? ಎತ್ತಣಿಂದ ಎತ್ತ ಸಂಬಂಧವಯ್ಯ. ಸಮುದ್ರದೊಳಗೆ ಹುಟ್ಟ್ಯದ ಉಪ್ಪ, ನೆಲ್ಲಿಕಾಯಿ ಬೆಳೆದದ ಬೆಟ್ಟದ ಮ್ಯಾಲ, ಅವು ಎರಡೂ ಕೂಡಿ ಕುಡಿದ್ರೆ ಉಪ್ಪಿನಕಾಯಿ ಆಕತಿಲ್ಲವ? ಆಕತಿಲ್ಲ. ಎಲ್ಲಿ ಸಮುದ್ರ, ಎಲ್ಲಿ ನೆಲ್ಲಿಕಾಯಿ, ಎರಡು ಕೂಡಿದ್ರೆ ಹೆಂಗ? ಎಲ್ಲಿ ಮಾಮರ, ಎಲ್ಲಿ ಕೋಗಿಲ? ಆ ಮಾಮರ ಚಿಗಿಬೇಕು, ಕೋಗಿಲ ಕುಹುಕು ಅನ್ಬೇಕಂದ್ರೆ ಎಂತಹ ನಿಯಮ ಇರಬೇಕು. ಹಂಗ ನಾವು ಎಲ್ಲಿಯವರು ಏನೋ ಗೊತ್ತಿಲ್ಲ, ನಮ್ದು ಏನೈತೆ ಅನ್ನೋದೇ ನಮಗೆ ಗೊತ್ತಿಲ್ಲ. ಎಲ್ಲೆಲ್ಲಿ ಅವರು ಯಾವೂರವರು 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 ಬಂದು ನೀನೇ ನನ್ನ ಗುರುನಾಥ ಅಂಥೇಳಿ ಗುರುಪಾದವನ್ನು ಅಪ್ಕೊಂಡೆಪ್ಪ, ನಿನ್ನ ಕರುಣ ನಮ್ಮ ಮ್ಯಾಲೆ ಇರಲಿ ಅಂಥೇಳಿ ಅವನ ಪಾದ ಅಪ್ಕೊಂಡು ಅವನ ಶಿಷ್ಯರಾಗಿ ಇಟ್ಟೆಲ್ಲ ನೀವು ಅವನ ಗುರುವಿನ ಸೇವೆಯನ್ನು ತನು ಮನ ಧನದಿಂದ ನೀವೆಲ್ಲ ಸೇವಾ ಮಾಡ್ತೀರಿ ಅಂತಂದ್ರೆ ಇದು ಎಂಥ ಸಂಬಂಧ ಇರಬೇಕ್ರಿ? ಈ ಪ್ರಪಂಚದೊಳಗೆ ಇದರಂಥ ಸಂಬಂಧ ಯಾವುದೂ ಇಲ್ಲ ತಿಳ್ಕೊರಿ. ಜಗತ್ತಿನೊಳಗೆ ಶ್ರೇಷ್ಠವಾದ ಸಂಬಂಧ ಗುರು ಶಿಷ್ಯರ ಸಂಬಂಧ. ಭಾಳ ಸಂಬಂಧಗಳದಾವ. ಸಿದ್ಧಾರೂಢರ ಕಣ್ಣಾಗ ನೀರು ಬರಬೇಕಾಗಿತ್ತು ಅಂದ್ರೆ, ಗುರುವಿಗೆ ಶಿಷ್ಯನ ಬಗ್ಗೆ ಕಣ್ಣಾಗ ನೀರು ಬರಬೇಕಾಗಿತ್ತು ಅಂದ್ರೆ ಶಿಷ್ಯನಾದವ ಹೆಂಗ ಆಗಿರ್ಬೇಕು, ಶಿಷ್ಯನಾದವ ಆ ಗುರುವಿಗೆ ಏನು ಮಾಡಿರ್ಬೇಕು? ಕಬೀರದಾಸನ ಬಗ್ಗೆ ಕಣ್ಣಾಗ ನೀರು ತೆಗೆದಾಗ ಮಗ್ಳು ನಮ್ಮಂತ ಅಡ್ಮುಟ್ರಿದ್ರು. ಏನಪ್ಪ ನೀನು ಅಳ್ತಿಯಲ್ಲ, ನಿನಗೂ ಕಣ್ಣಾಗ ನೀರು ಬರ್ತಾವ, ಆರೂಢ ಅನ್ಬೇಕಂದ್ ನಿನಗ ಅಂದ ಒಬ್ಬ. ಆವಾಗ ಸಿದ್ಧಾರೂಢ್ರ ಅಂದ್ರತ್ತ, ನಂದು ಅಂತಃಕರಣ ಐತು, ಅಂತಃಕರಣ ಸ್ವಭಾವದಿಂದ ಅದೇನಾಯ್ತು ಅಂದ್ರೆ ಎರಡು ಹನಿ ಕಣ್ಣಾಗ ನೀರು ಬಂದು ಕಬೀರನಂತಹ ಶಿಷ್ಯ ನ ಭೂತೋ ನ ಭವಿಷ್ಯತಿ, ಇಂಥ ಶಿಷ್ಯ ಸಿಕ್ಕದ ನನ್ನ ಪುಣ್ಯ ಐತಪ್ಪ ಅಂತೇಳಿ ಸಿದ್ಧಾರೂಢರು ಕಣ್ಣಾಗ ನೀರು ಹಾಕಿದ್ರತ್ತ. ಸಿದ್ಧಾರೂಢರಿಗೆ ಆಗುವಂಥ ಅಪಮಾನಗಳನ್ನು ಸಹನ ಮಾಡಿಕೊಳ್ಳಿಲ್ಲ. ಸಿದ್ಧಾರೂಢರಿಗೆ ಆಗುವ ಕಷ್ಟವನ್ನು, ಯಾಕಂದ್ರೆ ಸಿದ್ಧಾರೂಢರು ತಡದ್ರ ಅವ್ರನ್ನ, ಯಾರ್ಯಾರು ಏನೇನು ಮಾಡಿದ್ರಲ್ಲ ಅವ್ರು ಎಲ್ಲರನ್ನ ಒಂದೇ ಒಂದು ಮಾತಿನಿಂದ ಸುಟ್ಟು ಹಾಕುವಂಥ ಶಕ್ತಿ ಕಬೀರದಾಸರ ಒಳಗಿತ್ತು. ಆದ್ರೆ ಸಿದ್ಧಾರೂಢರು ಏನೂ ಮಾಡಬೇಡ, ಏನೂ ಮಾಡಬೇಡ, ಅವ್ರ ಪ್ರಾರಬ್ಧ ಅವ್ರು ಅನುಭವಿಸ್ತಾರೆ, ಏನೂ ಮಾಡಬೇಡ ಅಂತೇಳಿ ಸಿದ್ಧಾರೂಢರು ಕಬೀರದಾಸರಿಗೆ ಆಜ್ಞೆ ಮಾಡಿದಾಗ ನಮ್ಮ ಅಪ್ಪನ ಸಂಕಟ ಮಾಡ್ಕೊಳ್ಳೋದು ನೋಡೋದು ನನ್ನ ಕಡೆ ಆಗೋದಿಲ್ಲ ಅಂತೇಳಿ ಸಿದ್ಧಾರೂಢರ ಮುಂದನ ಕಬೀರದಾಸರ ಶರೀರ ಬಿಟ್ಟಾಗ ಸಿದ್ಧಾರೂಢರ ಕಣ್ಣಾಗ ನೀರು ಬರಬೇಕಾಗಿತ್ತು ಅಂತಂದ್ರೆ ಅಂಥ ನಿಜಾಮನ ವಂಶಸ್ಥನಾದವ ದಿನ ಅವರು 30-40 ಕೊಡ ನೀರು ಮಾಡ್ತಿದ್ರತ್ತ, ಹತ್ತಾರು ಹಚ್ಕೋತಿದ್ರತ್ತ, ಇಲ್ಲಿ ಎಲ್ಲಿ ಸಿಗ್ತಿದ್ದಿಲ್ಲತ್ತ, ಹೈದರಾಬಾದ್ನಿಂದ ಪಾರ್ಸಲ್ ಬರ್ತಿತ್ತತ್ತ ಅವ್ರು ಹಚ್ಕೊಳ್ಳೋ ಸೋಪ ಸೇಂಟ ಎಲ್ಲ. ಏನ್ರಿ ಅಂತಹ ಶ್ರೀಮಂತ ಮನುಷ್ಯ ಬಂದು ಗುರುಪಾದದೊಳಗೆ ಸೇವೆಯನ್ನು ಮಾಡಿದರು. ಅಕ್ಕಲಕೋಟದ ರಾಣಿಯವರು, ಮಹಾರಾಣಿಯವರು ಕೆರೆಯೊಳಗೆ ಹೂಳೆತ್ತುವಂಥ ಸಂದರ್ಭದೊಳಗೆ ತಲೆ ಮ್ಯಾಲೆ ಬುಟ್ಟಿ ಹೊತ್ಕೊಂಡ್ರತ್ತ. ಆ ಬುಟ್ಟಿಯಾಗ ಎರಡು ತೂತು ಬಿದ್ದಿದ್ದು, ಆ ತೂತಿನೊಳಗೆ ಕೆಸರು ಬರಾಕತ್ತಿ, ಹೊರಗೆ ಹಂಗೆ ಕೆಳಗೆ ಬೀಳಾಕತ್ತು, ತಲೆ ಮ್ಯಾಲ ಬಟ್ಟೆ ಮೇಲೆ ಬೀಳಾಕತ್ತು. ಅವರು ಏನು ನಮ್ಮ ನಿಮ್ಮಂಥವು ಕಾಟನ್ ಸೀರೆ ಏನು ಪಾಲಿಸ್ಟರ್ ಸೀರೆ, ಅವರು ಸೀರೆ ಎಲ್ಲ ಪೀತಾಂಬರ. ಅವಾಗಿನೂ ಎಲ್ಲ 15-20 ಸಾವಿರ ಪೀತಾಂಬರ, ಈಗೆಲ್ಲ 30-40 ಲಕ್ಷ ರೂಪಾಯಿಗೆ ಒಂದೊಂದು ಸೀರೆ ಅದಾವ. ಅಂಥವು ಬಂಗಾರದ ಎಳೆಗಳಿಂದ ಮಾಡಿರ್ತಕ್ಕಂಥ ಸೀರೆ ಉಟ್ಕೊಂಡು ಮಹಾರಾಣಿಯವರು ತಲೆ ಮ್ಯಾಲ ಕೆಸರು ಹೊತ್ಕೊಂಡ ಕಡ್ಯಾಕ ಚೆಲ್ತಿದ್ರ. ತಂತಂದ ಸೇವಾ ಮಾಡೋರು ಸೇವಕಿಯರು ಅಂದ್ರತ್ತ, ಆ ರಾಣಿ ಸಾಹೇಬ್ ನೀವು ಅದನ್ನ ಮಾಡಬಾರ್ದು ಕೆಲಸ, ನಾವು ಮಾಡ್ತೀವಿ ಅಂದ್ರೆ ರಾಣಿ ಸಾಹೇಬ್ರ ಅಂದ್ರತ್ತ, ನಾ ಮಾಡಿದ ಪುಣ್ಯ ನನಗೆ ಸಿಕ್ಕಿತ್ತು, ನೀ ಮಾಡಿದ ಪುಣ್ಯ ನಿನಗೆ ಸಿಕ್ಕಿತ್ತು, ಕೆಸರು ಬೀಳಾಕತ್ತಿಲ್ಲ, ಇದು ನಮ್ಮ ಅಪ್ಪನ ಕರುಣ ನನ್ನ ಮ್ಯಾಲ ಹರಿಯಾಕತ್ತದಂತನು, ನಿಮ್ಮ ಬುಟ್ಟಿ ನೀವು ಹೊರಿ, ನನ್ನ ಬುಟ್ಟಿ ನಾ ಹೊರ್ತನ ಅಂದ್ಲತ್. ಅಂತಹ ನಿರಭಿಮಾನ ಇರ್ಬೇಕು. ನಾವು ಬಂದ ಕೂಡಲೇನ ನಮ್ಮ ಬಟ್ಟೆ ಹೊಲಸಾಕಾವತ್ ಹೇಳಿ ಒಣ ಎದ್ದಿತ್ತು ಬರೀ ಹಿಂಗೆ ಹಿಂಗೆ ಮಾಡೋದು ಅಲ್ಲ, ಅದು ಕಾರ್ಬಾರ್ ಮಾಡೋದು ಅಲ್ಲ. ಪವಿತ್ರಾತ್ಮರೇ, ಸಜ್ಜನರೇ, ಸದ್ಗುರುನಾಥನ ಪರಮ ಪ್ರಿಯ ಭಕ್ತರೇ, ನಿಮ್ಮೆಲ್ಲರಿಗೆ ಒಂದು ಮಾತು ಹೇಳ್ತೀನಿ, ರಮಾನಂದ ಇಲ್ಲ ಅನ್ಕೋಬ್ಯಾಡ್ರಿ. ಇಲ್ಲ ಅನ್ನೋ ಶಿಷ್ಯ ಅಲ್ಲ ನೀ, ಅದಾನ ಅಜ್ಜ ಅದಾನ, ನಮ್ಮ ಜೊತೆಗದಾನ ಶಿಷ್ಯ. ಅವನ ಗುರುನ ಶಕ್ತಿ ಹೆಂಗದ ಅಂದ್ರೆ ಅಖಂಡ ಮಂಡಲಾಕಾರಂ ವ್ಯಾಪ್ತಮೇನ ಚರಾಚರಂ. ಗುರುನಾಥನ ಶಕ್ತಿ, ಗುರುನಾಥನ ತತ್ವ ಹೆಂಗದ ಅಂತಂದ್ರೆ ಚರಾಚರ ಯುಕ್ತವಾಗಿರತಕ್ಕಂತಹ ಶಕ್ತಿ ಗುರುವಿಂದ ಅದ. ಇಂದ ರಮಾನಂದ ಅಜ್ಜ ನಮ್ಮೊಳಗೆ ಅವ್ರ ಭೌತಿಕ ಶರೀರ ಹಾಕಿಲ್ಲ. ಸುಮ್ಮ 2 ನಿಮಿಷ ಕೂತ್ ಇಲ್ಲಿ 2 ನಿಮಿಷ ಕೂತ್ ಯಪ್ಪ ನಾ ಹೆಂಗೆ ಮಾಡಲಿ ಏನ್ರಿ ನಿಮ್ಮ ಅಂತಃಕರಣಕ್ಕ ಆ ರಮಾನಂದ ಅಜ್ಜ ಉತ್ತರ ಕೊಡ್ಲಿಕ್ಕೆ ಬಂದು ನನ್ನ ಕೈ ಹಿಡಿದು ಕೇಳ್ರಿ. ನಾ ಇದನ್ನು ಸತ್ಯ ಹೇಳ್ತೀನಿ ಮಾತು. ಅಂತಹ ತಾಕತ್ತು. ಯಾಕಂದ್ರೆ ಅವರೆಲ್ಲ ಗುರುಮುಟ್ಟಿ ಗುರುವಾಗಿ ಗುರುಸೇವೆಯನ್ನು ಮಾಡಿ ಇಂತಹ ಈ ಒಂದು ನಾಡಿನೊಳಗೆ, ಈ ಸಗರ ನಾಡಿನೊಳಗೆ ಇಂಥ ಭವ್ಯ ಮಠವನ್ನು ಕಟ್ಟಿಷ್ಟೆಲ್ಲ ಎಂಥದ್ದೆಲ್ಲ ಅಡ್ಚಣೆ ಬಂದಾವ ಅಜ್ಜಗ, ಎಷ್ಟೆಲ್ಲ ಕಷ್ಟ ಆಗ್ಯಾವ, ಎಷ್ಟೆಲ್ಲ ತ್ರಾಸಾಗ್ಯಾವ, ಅವನ್ನೆಲ್ಲಾನು ಮೆಟ್ಟಿ ಅವನ್ನೆಲ್ಲ ತನ್ನ ಅವಗಿ ಕೆಳಗೆ ಹಾಕಿಂತ ಮಠ ಮುನ್ನಡ್ಸ್ಕೊಂಡ್ ಬಂದಾನಂದ್ರೆ ಅದೇನು ಸುಮ್ಮನೆ ಆಟ ಅಲ್ಲ. ನೀವೆಲ್ಲ ಹೆಂಗಾಗ್ರಿ ಅಂತಂದ್ರೆ ಭಕ್ತರು, ಯಾಕಂದ್ರೆ ಭಾಳ ಮಂದಿ ಕೆಡ್ಸಾಕ ಪ್ರಯತ್ನ ಮಾಡ್ತಾರೆ, ಎಲ್ಲರೂ ಇಲ್ಲೇ ಕೂತೀರಿ ಏನ್ರಿ. ಉಟ್ರಿಗೆ ಒಂದು ಮಾತು ಹೇಳ್ತೀನಿ, ನೀವು ಭಕ್ತರು ಹೆಂಗಿರ್ಬೇಕು ಅಂದ್ರೆ ಒಕ್ಕಟ್ಟಾಗಿರ್ಬೇಕು. ಮೊನ್ನೆ ಅಜ್ಜ ಸೇರಿ ಬಿಟ್ಟಾಗ ಒಂದು ಮಾತು ಹೇಳೀನಿ ನಾನು, ಒಂದ ಬಡಗಿ ಮುರಿಯಾಕ ಸುಲಭದ, ಒಂದು ತೊಗರಿ ಕಟ್ಟಿಗೆ ಹಿಂಗೆ ಮುರಿಬೋದು ಯಾಕ್ರಿ? ಒಂದು ಹೊರಿ ತೊಗರಿ ಕಟ್ಟಿ ಮುರಿಯಾಕ ಆಗಂಗಿಲ್ಲ, ಮುರಿಯಾಕ ಬರ್ತದ ನಾವು ಒಂದಿಗೆ ಮಟಕ್ ಮೊಳಕಾಲ್ ಹಾಕಿ ಒರಿ ತಗಡಿ ತೊಗರಿ ಕಟ್ಟಿಗೆ ಮುರಿದು ಹೆಂಗೆ ಕಷ್ಟ ಅದ, ಒಂದ ಕಟ್ಟಿಗೆ ಮುರಿದು ಎಷ್ಟು ಸುಲಭ ಅದ, ಹಂಗ ನೀವು ಭಕ್ತರಾದವರು ಒಕ್ಕಟ್ಟಾಗ್ಬೇಕು. ನಮ್ಮ ಅಪ್ಪ ಏನು ನಿಯಮ ಹಾಕಿ ಕೊಟ್ಟಾನ, ನಮ್ಮ ಅಪ್ಪ ಏನು ಪದ್ಧತಿ ಮಾಡಿ ಕೊಟ್ಟಾನ, ಅವು ಪದ್ಧತಿಗಳನ್ನು ಇನ್ನಟ್ಟು ಹೆಚ್ಚಿಗೆ ಮಾಡ್ಕೋತನ ಈ ಒಂದು ಧರ್ಮ ಕಾರ್ಯವನ್ನು ನಾವು ಮುಂದುವರ್ಸ್ಕೊಂಡು ಹೋಗಬೇಕು ಅಂತೇಳಿ ನೀವೆಲ್ಲರೂ ಅಜ್ಜನ ಮುಂದೆ ನಿಂತು ಸಂಕಲ್ಪ ಮಾಡಿ, ಯಪ್ಪ ನಮ್ಮ ಉಸಿರೂರವ್ರಿಗೂ ನಾವು ಈ ಕಾರ್ಯವನ್ನು ಬಿಡಂಗಿಲ್ಲ ಅಂತ ಎಲ್ಲರೂ ಸಂಕಲ್ಪ ಮಾಡಿ ಭೀಮಾನಂದ ಅಜ್ಜ ಅವರಿಗೆ ಎಲ್ಲರೂ ಸಾಥ್ ಕೊಡ್ರಿ. ಎಲ್ಲರೂ ತಿಂಗಳಿಗೊಮ್ಮೆ, 2 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ ಹುಟ್ಟರು ಬಂದು ಕೂಡಿ ಏನೇನು ಮಾಡೋದು, ಹೆಂಗೆ ಹೆಂಗೆ ಮಾಡೋದು ಅಂತೇಳಿ ಎಲ್ಲರೂ ಒಂದು ಮೀಟಿಂಗ್ ಮಾಡ್ಕೊಂಡು ಮುಂದಿನ ಕಾರ್ಯಗಳನ್ನು ಮಾಡ್ಕೋತ ಹೋಗ್ರಿ. ಅಂತಹ ಪರಮ ಗುರುವಿನ ಪರಮ ಶಿಷ್ಯರು ನೀವೆಲ್ಲರೂ ಇದ್ದೀರಿ. ನಿಮ್ಮೆಲ್ಲರಿಗೂ ರಮಾನಂದ ಅಜ್ಜ ಅಂದು ಜಗದ್ಗುರು ಸಿದ್ಧಾರೂಢಪ್ಪಂದು ಕರುಣ ಸದಾ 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 ನಿಮಗೆ ಶ್ರೀರಕ್ಷೆಯಾಗಿ ಇರ್ತದ ಅನ್ನುವಂಥ ಒಂದು ಭರವಸೆಯನ್ನು ನಾನು ಕೊಡ್ತೀನಿ. ನಿಮ್ಮೆಲ್ಲರಿಗೂ ಸನ್ಮಂಗಲವನ್ನು ಉಂಟು ಮಾಡಲಿ ಸಿದ್ಧಾರೂಢಪ್ಪ ಅಂಥೇಳಿ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ. ಹರ ಓಂ ತತ್ಸತ್. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೇಶ್ವರ.